ರಾಮನಗರ ಜಿಲ್ಲೆ ಕನಕಪುರ ತಾಲೂಕಿನ ಧಾರ್ಮಿಕ ಪ್ರಸಿದ್ಧ ಹಾಗೂ ಶಕ್ತಿ ದೇವತೆಯ ಕ್ಷೇತ್ರ ಕಬ್ಬಾಳಿನ ಶ್ರೀ ಕಬ್ಬಾಳಮ್ಮನ ಎಡಗೊಂಡ ಮಹೋತ್ಸವ ಸಹಸ್ರಾರು ಭಕ್ತರ ಸಮ್ಮುಖದಲ್ಲಿ ಮಂಗಳವಾರ ಬೆಳಿಗ್ಗೆ ವಿಜೃಂಭಣೆಯಿಂದ ನೆರವೇರಿತು. ತಾಲೂಕಿನ ಸಾತನೂರು ಹೋಬಳಿ ಕಬ್ಬಾಳು ಗ್ರಾಮದಲ್ಲಿ ನೆಲೆಗೊಂಡಿರುವ ತಾಯಿ ಕಬ್ಬಾಳಮ್ಮನಿಗೆ ವರ್ಷದಲ್ಲಿ 2 ಬಾರಿ ಅಗ್ನಿಕುಂಡ ನಡೆಯುತ್ತದೆ. ಕಾರ್ತೀಕ ಮಾಸದಲ್ಲಿ ಎಡಗೊಂಡ ಮತ್ತು ಶಿವರಾತ್ರಿಯಲ್ಲಿ ಜಾತ್ರಾ ಮಹೋತ್ಸವ ಕೊಂಡ ಬಹಳ ಅದ್ದೂರಿಯಾಗಿ ನೆರವೇರುತ್ತದೆ. ಕಡೆ ಕಾರ್ತೀಕ ಮಾಸ ಹಾಗೂ ಅಮಾವಾಸ್ಯೆಯಂದು ನಡೆಯುವ ಎಡಗೊಂಡ ವಿಶೇಷವಾದದ್ದು. ಇಷ್ಟಾರ್ಥಗಳ ಸಿದ್ಧಿ, ಸಮಸ್ಯೆಗಳ ನಿವಾರಣೆಗೆ ಹರಕೆ ಕಟ್ಟಿಕೊಂಡ ಭಕ್ತರು ಮತ್ತು ಕಬ್ಬಾಳಮ್ಮ ಒಕ್ಕಲಿನವರು ಸೋಮವಾರ ರಾತ್ರಿ ಎತ್ತಿನ ಬಂಡಿಯಲ್ಲಿ ಎಳವಾರ ಕಟ್ಟುತ್ತಾರೆ. ಸುತ್ತಲಿನ 8ಕ್ಕೂ ಹೆಚ್ಚು ಹಳ್ಳಿಗಳಲ್ಲಿ ಕಬ್ಬಾಳಮ್ಮನ ಕೊಂಡದ ಎಳವಾರ ಕಟ್ಟುತ್ತಿದ್ದು, ಗ್ರಾಮದಲ್ಲಿ ಮೆರವಣಿಗೆ ಮಾಡಿ ನಂತರ ಕೊಂಡಕ್ಕೆ ಸೌದೆ ಹಾಕುತ್ತಾರೆ. ರಾತ್ರಿ ಸೌದೆಗೆ ಪೂಜೆ ನೆರವೇರಿಸಿ ಅಗ್ನಿ ಸ್ಪರ್ಶಿಸಿ ಮುಂಜಾನೆ ಕೊಂಡದಲ್ಲಿ ಕೆಂಡವನ್ನು ಮಾಡಲಾಗುತ್ತದೆ. ಕೊಂಡ ಹಾಯುವ ಅರ್ಚಕರನ್ನು ಮುಂಜಾನೆ ಮಡಿಯೊಂದಿಗೆ ಸಿದ್ಧಗೊಳಿಸಿ ಕಬ್ಬಾಳಮ್ಮನಿಗೆ ಪೂಜೆ ನೆರವೇರಿಸಿ ಮಂಗಳ ವಾದ್ಯದೊಂದಿಗೆ ದೇವಸ್ಥಾನದಿಂದ ಕರೆತರಲಾಗುತ್ತದೆ. ಕೊಂಡದಲ್ಲಿದ್ದ ಕೆಂಡವನ್ನು ಸಮಗೊಳಿಸಿ ಅದರ ಮೇಲೆ ತಣ್ಣೀರಿನಲ್ಲಿ ನೆನೆಸಿದ ಬಿಳಿ ಬಟ್ಟೆಯನ್ನು ಹಾಸಿ ಅರ್ಚಕರು ನಿಧಾನವಾಗಿ ಕೆಂಡದ ಮೇಲೆ ನಡೆದು ಬಂದರು. ಎಡಗೊಂಡದಲ್ಲಿ ದೇವಸ್ಥಾನದ ಅರ್ಚಕರು ನಾಡಿನ ಒಳಿತಿಗಾಗಿ ಕೊಂಡ ಆಯುವ ಮೂಲಕ ದೇವಿಯಲ್ಲಿ ಪ್ರಾರ್ಥನೆ ಮಾಡಿದರು. ಕೊಂಡೋತ್ಸವ ವೀಕ್ಷಣೆಗೆ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಭಾಗವಹಿಸಿದ್ದರು. ಭಕ್ತರು ಕಬ್ಬಾಳಮ್ಮ ದೇವಿಗೆ ವಿಶೇಷ ಪೂಜೆಯನ್ನು ನೆರವೇರಿಸಿ ಇಷ್ಟಾರ್ಥ ದೇವಿಯನ್ನು ಕಣ್ತುಂಬಿಕೊಂಡು ದೇವಿ ಕೃಪೆಗೆ ಪಾತ್ರರಾದದ್ದು ವಿಶೇಷ.